ನಾನು ಮನೆಯಲ್ಲೇ ಅರಿಶಿನ ಪುಡಿ ಹೇಗೆ ತಯಾರು ಮಾಡ್ತೀನಿ ಅಂತ. ಅರಿಶಿನ ಕೊಂಬು ಅಂಗಡಿಯಲ್ಲಿ ತಂದಿದ್ದೀನಿ. ಅಂಗಡಿಯಲ್ಲಿ ತಂದು ಪ್ಯೂರಾಗಿ ಮಾಡೋದು ಹೇಗೆ ಅಂತ ಇದನ್ನು ಒಂದೆರಡು ಸತಿ ತೊಳಿತೀನಿ. ತೊಳೆದು ಇದ್ರ ತುಂಬ ನೀರು ಇಟ್ಟು ನೆನೆಸ್ತಾ ಇದ್ದೀನಿ. ಮಿನಿಮಮ್ ಎಷ್ಟು ದಿವಸ ನೆನೆಸ್ಬೋದು? ಇದು ಕೊಂಬು ಇರುತ್ತೆ, ಇದು ಮೆತ್ತಗೆ ಆಗೋವರೆಗೂ ನೆನೆಸಿ. ಮಿನಿಮಮ್ 2 ದಿವಸನಾದರೂ ಬೇಕಾಗುತ್ತೆ. 2 ದಿವಸದ ಮೇಲೇನೂ ನೆನೆಸ್ಬೋದು, ಇನ್ನೂ ಚೆನ್ನಾಗಿ ಬರುತ್ತೆ, ಮೆತ್ತಗಾಗಿರುತ್ತೆ ಜಾಸ್ತಿ ದಿವಸ ನೆನೆಸಿದಷ್ಟು. ಮತ್ತು ಇದ್ರ ನೆನೆಸದಿ ಇದ್ರ ಸತ್ವ ಎಲ್ಲ ಹೋಗ್ಬಿಡುತ್ತೆ ಅನ್ನೋರಿಗೆ ಇದ್ರ ಸತ್ವ ಏನೂ ಹೋಗೋದಿಲ್ಲ, ಅದು ಹಾಗೆ ಇರುತ್ತೆ. ಈಗ ನಾವು ಹಸಿ ಕೊಂಬು ತೆಗೆದುಕೊಂಡ್ಬಂದು ಮಾಡ್ತೀವಿ, ಅದು ಸಿಗದೇ ಇದ್ದಾಗ ಈ ಥರ ನೆನೆಸಿ ಇದನ್ನೇ ಹಸಿದು ಮಾಡಿ ಹೆಂಗೆ ಮನೆಯಲ್ಲೇ ಮಾಡ್ಕೊತೀವಿ ಅಂತ ತೋರಿಸ್ತೀನಿ. ಪ್ಯೂರು ಇದು. ಮಿಷಿನ್ಗಳಿಗೆಲ್ಲ ಕೊಟ್ಟರು ಅದು ಮಿಷಿನಲ್ಲಿ ಏನೇನೋ ಒಡೆದಿರ್ತಾರೆ, ಆವಾಗಲೂ ಅದು ಪ್ಯೂರಾಗಿ ಸಿಗೋದಿಲ್ಲ ನಮಗೆ. ಆದ್ದರಿಂದ ಮನೆಯಲ್ಲೇ ಈ ಥರ ಮಾಡ್ಕೊಬೋದು. 2 ನೈಟ್ ನೆನೆಸಿದ್ದೀನಿ. ಬೆಳಗ್ಗೆ ಎದ್ದು ಇದನ್ನು ಬಗ್ಸಿ ಯಾವ ಥರ ಮಾಡ್ತೀನಿ ನೋಡಿ. ಮಿನಿಮಮ್ 30 ಅವರ್ಸು ನೆನೆಸಿದ್ದೀನಿ. ಏಕೆಂದರೆ ಒಂದೊಂದು ತುಂಬ ಗಟ್ಟಿಯಾಗಿರುತ್ತೆ, ತುಂಬ ಒಣಗಿಸಿರ್ತಾರೆ, ಕೆಲವೊಂದು ಅಷ್ಟೊಂದು ಗಟ್ಟಿ ಇರೋದಿಲ್ಲ. ನಾವು ಅದನ್ನು ನೋಡಿಕೊಂಡು ಮಾಡ್ಕೊಬೇಕು. ತುಂಬ ಹೊತ್ತು ನೆನೆಸಿದ್ರೂ ಏನು ಪ್ರಾಬ್ಲಮ್ ಆಗೋದು ಇಲ್ಲ. ನೋಡಿ, ಇದು ಈ ಥರ ಬಗ್ಸಿ ಕ್ಲೀನ್ ಮಾಡಿಕೊಂಡು ಇದೇನು ಗೊತ್ತಾ, ಹಿಂಗೆ ಮುರಿದ್ರೆ ಹಿಂಗಾಗಬೇಕು. ಆವಾಗ ರುಬ್ಬೋದಕ್ಕೆ ಈಸಿ ಆಗುತ್ತೆ, ಮಿಲ್ಗೆ ಹಾಕ್ಸ್ಕೊಳ್ಳೋದಕ್ಕೆ, ರುಬ್ಬೋದಕ್ಕೆ. ಹೆಂಗೆ ಗೊತ್ತಾ, ಇದು ಡ್ರೈ ಫ್ರೂಟ್ಸ್ ಟೈಪು. ಈಗ ನಾವು ಡ್ರೈ ಫ್ರೂಟ್ಸ್ ಹೆಂಗೆ ರಾತ್ರಿ ಎಲ್ಲ ನೆನೆಸಿ ಬೆಳಿಗ್ಗೆ ತಿಂದರೆ ಅದ್ರ ಸತ್ವ ನಮಗೆ ಜಾಸ್ತಿ ಬರುತ್ತೋ ಆ ಥರ ಇದು. ಕೆಲವು ಜನ ಹೇಳ್ತಾರೆ ನೆನೆಸಿದ್ರೆ ಸತ್ವ ಹೋಗ್ಬಿಡಲ್ವಾ ಅಂತ ಕೇಳ್ತಾರೆ. ಆ ಥರ ಏನಿಲ್ಲ, ಹೇಳ್ದೆ ಅಲ್ವಾ ಡ್ರೈ ಫ್ರೂಟ್ಸ್ ಹೇಗೆ ಆ ಥರನೇ. ಇದರಲ್ಲಿ ಇನ್ನೂ ಸತ್ವ ಎಲ್ಲ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಕಟ್ ಮಾಡ್ಕೊತೀನಿ.
ಚಿಕ್ಕ ಚಿಕ್ಕ ಪೀಸುಗಳಾಗಿ ಕತ್ತರಿಸುವೆ. ಏಕೆಂದರೆ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಮಿಷಿನ್ಗೆ ಹಾಕಿದ್ರೆ ಇಷ್ಟೊಂದು ಚಿಕ್ಕದಾಗಿ ಕಟ್ ಮಾಡೋ ಅವಶ್ಯಕತೆ ಏನಿರೋಲ್ಲ. ಹಂಗೆ ಎತ್ಕೊಂಡೋದ್ರೂ ಹೊಡ್ಕೊಡ್ತಾರೆ. ಮಿಷಿನಲ್ಲಿ ಹಾಕಿದ್ರೆ ಅವ್ರು ಏನು ಮಾಡ್ತಾರೆ ಅಂದರೆ ರಾಗಿ ಹಿಟ್ಟು ಅದು ಬೀಸಿರ್ತಾರೆ ನೋಡಿ, ಅದರಲ್ಲಿ ಹಾಕಿ ಕೊಟ್ಬಿಡ್ತಾರೆ. ಅದಕ್ಕೆ ಮನೆಯಲ್ಲೇ ಮಿಕ್ಸಿ ಹೆಂಗಿದ್ರೂ ಇರುತ್ತೆ, ರುಬ್ಕೊಂಡ್ರೆ ನೋಡಿ. ಇದಷ್ಟೊಂದು ಚೆನ್ನಾಗಿ ನೆಂದಿಲ್ಲ, ಇದು ತುಂಬ ಗಟ್ಟಿ ಇದೆ, ಸೈಡಿಗೆ ಹಾಕ್ತೀನಿ. ಅದಿನ್ನೂ ಸ್ವಲ್ಪ ನೆನಿಬೇಕು. ಏಕೆಂದರೆ ಒಂದೊಂದು ಒಂದೊಂದು ಥರ ನೆನೆಯುತ್ತೆ. ಅದು ತುಂಬ ಒಣಗಿಸಿರ್ತಾರೆ ನೋಡಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದೊಂದು ಇವನ್ನ ಇನ್ನೂ ಸ್ವಲ್ಪ ನೆನೆಸಿ ಮಾಡ್ಕೊಬೋದು. ಒಂದೊಂದು ಒಂದೊಂದು ಥರ ಒಣಗಿರುತ್ತೆ, ಚೆನ್ನಾಗಿ ಉಬ್ಬಿರುತ್ತೆ, ಅದು ಚೆನ್ನಾಗಿ ನೆಂದಿರುತ್ತೆ. ನೋಡಿ, ಈ ಥರ ಉಬ್ಬಿದೆ, ಇದು ಸಖತ್ತಾಗಿ ನೆಂದಿದೆ. ಹಿಂಗಂದಿದ ತಕ್ಷಣ ಕಟ್ಟಾಗ್ಬಿಡುತ್ತೆ. ನೋಡಿ, ಇಷ್ಟು ನೆಂದಿಲ್ಲ ಸರಿಯಾಗಿ. ಅಂದರೆ ಇದು ಕಟ್ ಮಾಡಿ ರುಬ್ಬಿದ್ರೆ ರುಬ್ಬಬೋದು, ತೊಂದರೆ ಇಲ್ಲ. ನಾನು ಇನ್ನೊಂದು ಸ್ವಲ್ಪ ಹೊತ್ತು ನೆನೆಸ್ತೀನಿ. ಇದೆಲ್ಲ ಚೆನ್ನಾಗಿ ನೆಂದಿದೆ. ಇದನ್ನು ಇವಾಗ ಮಿಕ್ಸಿಗೆ ಹಾಕಿ ರುಬ್ಕೊಳ್ತೀನಿ. ಚಿಕ್ಕ ಜಾರಲ್ಲಿ ರುಬ್ತೀನಿ, ಏಕೆಂದರೆ ಚೆನ್ನಾಗಿ ನುಣ್ಣಗಾಗುತ್ತೆ, ಅದಕ್ಕೋಸ್ಕರ. ನೋಡಿ, ಗಮ್ಮಂತ ಸ್ಮೆಲ್ ಬರ್ತಾ ಇದೆ. ಇನ್ನೂ ಬೇಕಾದರೆ ಇನ್ನೂ ರುಬ್ಕೊಬೋದು. ನಾನು ಇನ್ನೂ ಒಂದು ರೌಂಡ್ ಹಾಕ್ತೀನಿ. ನೋಡಿ, ರುಬ್ಬಿದ್ದಾಗಿದೆ. ಬೆರಳೆಲ್ಲ ರೆಡ್ ಕುಂಕುಮ ಕಲರು, ಉಗುರುಗಳೆಲ್ಲ ಕುಂಕುಮ, ಪ್ಯೂರ್ ಅಲ್ವಾ, ಅದಕ್ಕೆ. ನೋಡಿ, ಈ ಥರ ರುಬ್ಬಿದ್ದೀನಿ. ರುಬ್ಬಿ ಇದು ಸ್ವಲ್ಪ ಬಿಸಿಲಲ್ಲಿ ಒಣಗೋಕಿಕ್ತೀನಿ, ಇಲ್ಲ ಮನೆಯಲ್ಲೇ ಹಾರಕ್ಕೊಬೋದು. ನನಗೆ ಬಿಸಿಲಿಲ್ಲ, ಇವಾಗ ಬಿಸಿಲುಗಾಲ ಅಲ್ವಲ್ಲ. ಎತ್ಕೊಂಡೋಗಿ ಕ್ಲೀನಾಗಿರೋ ಜಾಗದಲ್ಲಿ ಸ್ವಲ್ಪ ಹೊತ್ತು ಆರಿಸ್ತೀನಿ. ಆ ಗಟ್ಟಿಗಿತ್ತಲ್ವ, ಅದನ್ನು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ರುಬ್ಕೊಂಡೆ ನಾನು. ಬೆರಳಲ್ಲಿ ಉಗುರಲ್ಲಿ ನೋಡಿ ಹೆಂಗಿದೆ ಗೊತ್ತಾ, ಗಮ್ ಥರ ಸ್ಟಿಕ್ ಆಗ್ಬಿಟ್ಟು ಈ ಥರ ತೆಗೆದ್ರೆ ಅಂಟಂಟಾಗಿ ಇದೆ. ಒಣಗ್ಸೋಕ್ಕೆ ತಂದಿಕ್ಕಿದ್ದೀನಿ.
ಆ ಪ್ಲೇಟ್ ಏನಿಲ್ಲ, ಸುಮ್ಮನೆ ಸ್ವಲ್ಪ ಹಾರಿದ್ರೆ ಪುಡಿ ರೆಡಿ ಆಗುತ್ತೆ. ಕಾಣಿಸ್ತಾ ಇದೆ. ನೋಡಿ ಅರಿಶಿನ ಹೇಗೆ ಬಂದಿದೆ ಅಂತ. ನಾವು ಕುಂಕುಮ ಥರನೂ ಮಾಡ್ಕೊಬೋದು. ನೋಡಿ, ಇದು ಕುಂಕುಮ ಥರ ಮಾಡಿಕೊಂಡ್ರೆ ಈ ಥರ ಬರುತ್ತೆ. ಅದರಲ್ಲೇ ಮಾಡ್ಬೋದು ಎರಡೂ. ಈ ಥರನೂ ಮಾಡ್ಕೊಬೋದು, ಈ ಥರನೂ ಮಾಡ್ಕೊಬೋದು. ಇದು ತುಂಬ ಪ್ಯೂರು. ಇದೇನಿಲ್ಲ, ಸ್ವಲ್ಪ ನೀರು ಜಾಸ್ತಿ ಹಾಕಿ ರುಬ್ಕೊಂಡ್ರೆ ಈ ಥರ ಬರುತ್ತೆ. ನೀರು ಸ್ವಲ್ಪ ಕಮ್ಮಿಯಾಗಿ ರುಬ್ಕೊಂಡ್ರೆ ಈ ಕಲರ್ ಬರುತ್ತೆ.